ಹಲೋ,
ಹಲೋ.
ಯಾವ್ದು ಹಿರಿ ಈರೇಶ ಮಾತಾಡೋದು?
ಹಾಂ.
ಈರೇಶ
ಹಾಂ.
ಅಣ್ಣ, ಈಗ ನೀನೇ ನನ್ನ ಕಾಪಾಡ್ಬೇಕಣ್ಣ.
ಹಾಂ, ಯಾಕೆ?
ಅಣ್ಣ ಇಲ್ಲ, ನೀನು ಕಾಪಾಡ್ತೀನಿ ಅಂದ್ರೆ ಹೇಳೋಣ, ನಾನು ಹೇಳ್ತೀನಿ ಮ್ಯಾಟ್ರು.
ಹಾಂ, ಹೇಳು.
ಅಣ್ಣ, ಒಂದು ಬುಕ್ಕು ಒಂದು ಪೆನ್ ತಗೋ.
ಹಾಂ, ತಗೊಂಡೆ.
ಅಣ್ಣ ಹೇಳು, ತಗೋ ಅಣ್ಣ ಫಸ್ಟು.
ತಗೊಂಡು ಹೇಳಪ್ಪ, ಇಲ್ಲೇ ಐತೆ ಕೈಯಾಗ.
ಎರಡು ಕೆ ಜಿ ಮಳ್ಳು,
ಹಾಂ.
ಐದು ಕೆ ಜಿ ಜಲ್ಲಿ,
ಹಾಂ.
ನಾಲ್ಕು ನಾಲ್ಕು ಪೀಸ್ ಇಟ್ಟಿಗೆ.
ಹಾಂ.
ಏನೇನು ಬರ್ಕೊಂಡು ಹೇಳಿ ಇನ್ನೊಂದ್ಸಲ ಅಣ್ಣ.
ನಾಲ್ಕು ಕೆ ಜಿ ಇದು ಇದು ಏನಪ್ಪ, ಯಾವ ಊರು?
ಹೇಳ್ತೀನಿ, ಫಸ್ಟ್ ಏನೇನು ಬರ್ಕೊಂಡು ಹೇಳೋಣ.
ನಿಂದು ಯಾವ ಊರು ಅಂತ ಹೇಳು, ಅವೆಲ್ಲ ಹೇಳ್ಬೇಡ ನನಗೆ.
ಅಣ್ಣ ಹೇಳ್ತೀನಿ, ಫಸ್ಟು ನೀನು ಏನೇನು ಬರ್ಕೊಂಡು ಈಗ ಹೇಳು ನಾನು ಹೇಳಿದ್ದು.
ಹಲೋ.
ಯಾಕಣ್ಣ ಕಟ್ ಮಾಡ್ತೀಯಾ?
ಯಾರು ಹೇಳಿ ನೀವು?
ಅಣ್ಣ ಏನು ಗಾರೆ ಕೆಲಸ ಮಾಡ್ದಲ್ವಣ್ಣ ನೀನು?
ಅಲ್ಲ, ಮೊದಲು ನೀವು ಯಾರು ಅಂಬದು ಹೇಳಿ.
ಆ ಹೇಳ್ತೀನಿ ಅಲ್ಲ, ನೀನು ಗಾರೆ ಕೆಲಸ ಅಲ್ವಣ್ಣ ಮಾಡೋದು?
ಇಲ್ಲ ಇಲ್ಲ, ಎಲ್ಪರ್ ಕೆಲಸ ಮಾಡಿ ಹೇಳು.
ಎಲ್ಪರ್ ಆಗಲಿ, ಗಾರೆ ಕೆಲ್ಸಕ್ಕೆ ಎಲ್ಪರ್ ತಾನೆ ಅಣ್ಣ ನೀನು?
ಹಾಂ.
ಗಾರೆ ಗಾರೆ ಕೆಲ್ಸಕ್ಕೆ ಎಲ್ಪರ್ ಅಲ್ವಣ್ಣ ನೀನು ಮಾಡೋದು?
ಇಲ್ಲ ಇಲ್ಲ.
ಏನು ಗೊತ್ತಾ ಅಣ್ಣ ನನ್ನ ಕಷ್ಟ?
ಹಾಂ.
ಯುಗಾದಿ ಹಬ್ಬಕ್ಕೆ ಹೋದ ವರ್ಷ ಯುಗಾದಿ ಹಬ್ಬಕ್ಕೆ ನನ್ನ ಫ್ರೆಂಡ್ಗೆ ಹತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿದ್ದೆ ಅಣ್ಣ.
ಹಾಂ.
ಈ ಯುಗಾದಿ ಬಂದರೂ ಇನ್ನೂ ಕೊಟ್ಟಿಲ್ಲ ನನಗೆ.
ಹಾಂ.
ಅದಕ್ಕೆ ಅವ್ನು ಸಮಾಧಿ ಮಾಡ್ಬೇಕಾಯ್ತಣ್ಣ. ಅದಕ್ಕೆ ಒಂಚೂರು ನಿನ್ನ ಹೆಲ್ಪ್ ಬೇಕಾಯ್ತಣ್ಣ.
ಹೌದಾ?
ಅದೇನೋ ಕಟ್ತಿರಲ್ಲ ಅಣ್ಣ ಸಮಾಧಿ, ಆರಡಿ ಮೂರಡಿ, ಅದನ್ನ ಕಟ್ಕೊಡ್ಬೇಕಾಯ್ತಣ್ಣ.
ಹಾಂ.
ಅವ್ನ ಸಮೇತ ಕಟ್ಬೇಕಣ್ಣ. ಹಲೋ,
ಎಲ್ಲಿಗೆ ಬರ್ಬೇಕು?
ಎಲ್ಲಿ ಎಲ್ಲಿಗೆ ಬರ್ತೀಯಣ್ಣ?
ಎಲ್ಲಿಗೆ ಬರ್ಬೇಕು ಹೇಳು ಮತ್ತೆ.
ನೀ ಹೇಳಣ್ಣ ಎಲ್ಲಿಗೆ ಬರ್ತೀಯ ಅಂತ.
ಹಾಂ.
ಎಲ್ಲಿಗೆ ಬರ್ತೀಯ ಹೇಳಣ್ಣ.
ನೀನು ಎಲ್ಲಿಗೆ ಬರ್ಬೇಕು ಹೇಳ.
ಎಲ್ಲಿಗೆ ಬರ್ಬೇಕು
ಹಾಂ.
ಅಣ್ಣ? ನೀನೇ ಬಂದು ಕಟ್ತೀಯ ಒಂದು?
ಅಲ್ಲ, ನೀನು ಎಲ್ಲಿಗೆ ಬರ್ಬೇಕಂತ ಕೇಳಕತ್ತೀನಿ ನಾನು ಮೊದಲು.
ಅಲ್ಲ, ನೀನು ಕಟ್ತೀನಿ ಅಂತಂದ್ರೆ ನಾನು ಹೇಳ್ತೀನಿ ಅಣ್ಣ.
ನಾ ಕಟ್ಟಲ್ಲ, ಅಲ್ಲಿ ಕಟ್ಟಕ್ಕೆ ಬರಲ್ಲ. ಮೊದಲು ಹೇಳ ಎಲ್ಲಿಗೆ ಬರ್ಬೇಕು.
ಏನಕ್ಕೆ ಬರ್ತೀಯ ಅಣ್ಣ? ಬ ಕಟ್ಟಕ್ಕೆ ಬರಲ್ಲ ಅಂತಂದ್ಮೇಲೆ
ಮತ್ತೆ ಬಾ ಅಂತೀಯಲ್ಲ ಅದಕ್ಕೆ.
ನಾನು ಹೇಳ್ತಿರೋದು ಅವ್ನು ಸಮಾಧಿ ಕಟ್ಟಕ್ಕೆ ಬರ್ತೀಯ ಅಣ್ಣ. ಹೋದ ವರ್ಷ ಇಸ್ಕೊಂಡಿರೋದು ಇನ್ನೂ ಕೊಟ್ಟಿಲ್ಲ ಅಂತ ನಾನು ಕೇಳಿದ್ದು.
ಇಲ್ಲ, ಬರ.
ಈಗ ಯುಗಾದಿ ಹಬ್ಬ ಬ- ಹತ್ರ ಬದೈತೆ, ಮತ್ತೆ ಏನಾದರೂ ಸಾಲ ಕೇಳ್ತಾನೆ ಇಸ್ಪೀಟ್ ಆಡೋಕ್ಕೆ.
ಹೌದು. ಹಾಂ.
ಅದಕ್ಕೆ ಅವ್ನು ಸಮಾಧಿ ಕಟ್ಬೇಕಾಯ್ತಣ್ಣ ಒಂಚೂರು.
ಇಲ್ಲ, ಬರಲ್ಲ ನಾನು.
ಏನಾಗಲ್ಲ ಅಣ್ಣ, ಹೆದರ್ಕೊಬೇಡಣ್ಣ, ನಾನಿದ್ದೀನಿ.
ಅಲ್ಲ, ಹೆದ್ರಿಕೆಂಬಕ್ ನಮ್ಗೆ ಯಾಕೆ ಹೆದ್ರಿಕೆ ಬಿಡು. ಕಟ್ಟಕ್ಕೆ ಬರಲ್ಲಲ್ಲ, ನಾವು ವ್ಯವಸಾಯ ಮಾಡೋರು, ಹೊಲ್ದಾಗ ಕೆಲಸ ಮಾಡೋರು, ನಮಗೆಲ್ಲ ಏನು ಬರ್ತದ ಅದು?
ಅಲ್ಲ ಅಣ್ಣ, ನೀನು ಗಾರೆ ಕೆಲಸ ಗಾರೆ ಕೆಲಸ ಮಾಡ್ದಲ್ವಾ?
ಇಲ್ಲ.
ಸುಮ್ಮನೆ ಇರೋಣ ಈರೇಶಣ್ಣ, ನಾಟಕ ಮಾಡಬೇಡ ನೀನು.
ಹಾಂ.
ಸುಮ್ಮನೆ ಅದೆಷ್ಟೋ ಅಮೌಂಟ್ ಕೊಡ್ತೀನಿ ನಾನು. ಫಸ್ಟು ಬಂದು ಒಂದು ಸಮಾಧಿ ಕಟ್ಬಿಟ್ಟು ಅದೇನೋ ಇಸ್ಕೊ ಹೋಗೋಣ, ಆರಡಿ ಮೂರಡಿ ಕಟ್ಬಿಡೋಣ ಅತ್ತಗೆ.
ಯಾರು ಹೇಳೋ ಮರ?
ಹೇಳ್ತಿದ್ದೀನಿ, ಫಸ್ಟು ಆರಡಿ ಮೂರಡಿ ಕಟ್ಟು ನೀನೀಗ, ಆಮೇಲೆ ಹೇಳ್ತೀನಿ.
ಮೊದ್ಲು ನೀವು ಯಾ ನೀವು ಯಾರು ಹೇಳ.
ಏಯ್, ಕಿಸಿ ಬೇಡ ಅಣ್ಣ, ನೀನು ಬ- ಬರೀ ಕಿಸಿ ಅದಾಗೋಯ್ತಲ್ಲ ನಿಂದು. ಫಸ್ಟ್ ಈಗ ಕಟ್ತೀಯ ಕಟ್ಟಲ್ಲ ಅಂತ ಹೇಳು ಈಗ.
ಮೊದ್ಲು ನೀವ್ ಯಾರು ಹೇಳಪ್ಪ.
ಏನು ಹೇಳದ ಈಗ ಮತ್ತೆ ಅದೇ ಅದೇ ರಾಗ ಹೇಳ?
ಅಯ್ಯರಾಗ ಯಾಕೆ ನಿನ್ನ ಹೆಸ್ರೇನು ಹೇಳು.
ಹೇಳ್ತೀನಿ ಫಸ್ಟು. ಈ ನಾನು ಹೇಳಿದ್ದೆ, ಚೀಟಿಲಿ ಬರ್ಕೊಂಡಿದ್ದಲ್ಲ.
ಸರಿ ಇಡಪ್ಪ, ಕೆಲ್ಸ ಐತೆ.
ಹಲೋ ಹಲೋ,
ಹೇಳಣ್ಣ.
ನಿಮ್ಮ ಫ್ರೆಂಡ್ಗೆ ಕಾನ್ಕಾಲ್ ಹಾಕ್ತೀರಾ ಈಗ?
ಇಲ್ಲ, ಫೋನ್ ಸ್ವಿಚ್ ಆಫ್ ಮಾಡಿದಣ್ಣ.
ಹೌದಾ?
ಹಾ.
ಸರಿ, ಅವ್ರ ಫೋನ್ ರಿಸೀವ್ ಮಾಡಿದ ತಕ್ಷಣ ನಾವು ಹೇಳಿ ಇದು ಒಂದು ಫ್ರಾಂಕ್ ಕಾಲ್ ಅಂತ ನಮ್ಮೊಟ್ಟಿಗೆ ಮಾತಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಅಂತ ತಿಳಿಸ್ತೀವಿ.
ಹಾ. ಹಾ.
Thank you Basavaraj ಅವರೇ.
ಓಕೆ.
ಹಾಯ್ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.